ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಲೈಲ್ಯಾಂಡು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಅದೇ ಸರ್, ಎರಡು ಸಾವಿರದ ಹದಿನೇಳು ಗಾಡಿ ಅದು.
ಹದಿನೇಳು ಮಾಡಲ ಇವು?
ಹ್ಞೂ.
ಎಷ್ಟು ಗಾಡಿ ಇದಾವೆ ಇವು ಲೈಲ್ಯಾಂಡು?
ನಾಲ್ಕು ಗಾಡಿ ಇದಾವ.
ಒಟ್ಟಿಗೆ ನಾಲ್ಕು ಗಾಡಿ ಇದಾವೆ?
ಹ್ಞೂ.
ಎಲ್ಲ ಹದಿನೇಳು ಮಾಡ್ಲಾ?
ಹೌದು ಸರ್, ಹದಿನೇಳು ಮಾಡೋದು.
ನಾಲ್ಕು ಗಾಡಿಗಳು?
ಹೌದು ಹೌದು.
ನಾಲ್ಕು ಗಾಡಿ ಹದಿನೇಳು ಮಾಡಲು. ಸರ್, ಓನರ್ಶಿಪ್ ಗಾಡಿ ನಾಲ್ಕು ಗಾಡಿದು?
ಓನರ್ಶಿಪ್ ನೋಡಿಲ್ಲ, ಓನರ್ಶಿಪ್ ನೋಡಿಬಿಟ್ರಲ್ಲ.
ಹೌದಾ?
ಹ್ಞೂ.
ಬಟ್ ನಾಲ್ಕು ಗಾಡಿ ಸೇಲ್ಗೈತೆ ಇದು?
ಹಾಂ, ಸೇಲ್ ಇದಾವ.
ಹ್ಮ್ ಹ್ಮ್. ಈ ಗಾಡಿದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವ ಗಾಡಿದು?
ಮೂರು ಗಾಡಿ ರನ್ನಿಂಗ್ ಇದಾವ.
ಹಾ.
ಒಂದು ಗಾಡಿದು ಇನ್ಶೂರೆನ್ಸ್ ಡ್ಯೂ ಇದೆ.
ಹಾ.
ತುಂಬಬೇಕು, ತುಂಬಿಲ್ಲ, ತುಂಬ ಕೊಡ್ತೀವಿ.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾದ್ರು?
ಲೋನ್ ಇಲ್ಲ.
ಯಾವ ಗಾಡಿ ಮೇಲೆ ಲೋನ್ ಇಲ್ಲ?
ಇಲ್ಲ ಇಲ್ಲ.
ಎಲ್ಲ ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದಾವ?
ಎರಡು ಗಾಡಿ ಫುಲ್ ಕಂಡೀಷನ್ ಇದಾವೆ.
ಹ್ಮ್.
ಎರಡು ಗಾಡಿ ಮೆಕ್ಯಾನಿಕಲ್ ಪೂರಾ ಕಂಡೀಷನ್ ಇದಾವೆ.
ಹಾ.
ಬರೀ ಟೈರು ಒಂದು ತರ್ಟಿ ಪರ್ಸೆಂಟ್ ಇದೆ.
ತರ್ಟಿ ಪರ್ಸೆಂಟ್ ಇದಾವ?
ಹಾಂ.
ನಾಲ್ಕು ಗಾಡಿಗಳಲ್ಲಿ?
ಇಲ್ಲ, ಎರಡು ಗಾಡಿಯಲ್ಲಿ.
ಎರಡು ಗಾಡಿಯಲ್ಲಿ, ಹ್ಮ್.
ಎರಡು ಗಾಡಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಇದೆ.
ಹಾ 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 ಎಷ್ಟು ಟನ್ ಪಾಸಿಂಗ್ ಗಾಡಿಗಳು ಸರ್ ಇವು?
ಅವು ಹದಿನಾಲ್ಕು ಟನ್ ಪಾಸಿಂಗ್ ಟೋಟಲ್ ಗಾಡಿ ಸೇರಿ.
ನಾಲ್ಕು ಗಾಡಿಗಳು?
ಹಾ, ಹದಿಮೂರು ಟನ್ ಎಂಟುನೂರ ಎಂಬತ್ತು ಕೆಜಿ ಇದೆ.
ಹಾ ಹಾ ಹಾ
ಅಂದ್ರೆ ಒಂಬತ್ತು ಟನ್ ಪಾಸಿಂಗ್ ಅವು.
ಒಂಬತ್ತು ಟನ್ ಪಾಸಿಂಗ್ ಇದಾವ?
ಹ್ಮ್.
ಹ್ಮ್ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಧಾರವಾಡ.
ಧಾರವಾಡ. ನಾಲ್ಕು ಗಾಡಿ ಅಲ್ಲಿನೇ ಇರೋದು?
ಧಾರವಾಡದಲ್ಲಿ old A P M C.
ಹ್ಮ್ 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 Leyland ನಾಲ್ಕು ಗಾಡಿಗಳು ಅಲ್ಲೇ ಇರೋದು?
ನಾಲ್ಕು ಗಾಡಿ.
ಅಲ್ಲೇ ಐತೆ.
ಹ್ಮ್.
ಹೆಂಗ್ ಹೇಳ್ತೀರಾ ರೇಟು ಗಾಡಿಗಳಿಗೆ?
ಸೊ ನಾವೊಂದು ಹತ್ತೂರು ಹೇಳ್ತೀನಿ.
ಎಲ್ಲ ಗಾಡಿಗಳಿಗೂ ಸೇಮ್ ರೇಟು?
ಹಾ, ಸೇಮ್ ರೇಟ್.
ಹತ್ತುವರೆ?
ಹ್ಮ್.
ನಾಲ್ಕು ಗಾಡಿಗೂ?
ಹ್ಮ್.
ಇದನ್ನ ನೆಗೋಷಿಯೇಟ್ ಮಾಡ್ತೀರಾ ಏನಣ್ಣ?
ಹಾ.
ನೆಗೋಷಿಯೇಟ್ ಮಾಡ್ತೀರಾ ಹೆಚ್ಚು ಕಮ್ಮಿ?
ಮಾಡ್ತೀವಿ ಸರ್.
ಹೆಚ್ಚು ಕಮ್ಮಿ ಫೈನಲ್ ಎಷ್ಟು ಕೊಡ್ತೀರಾ ಎಲ್ಲ ಗಾಡಿಗಳು ಸೇಮ್ ರೇಟು?
ಒಂದು ಹತ್ತು ಲಕ್ಷ ಆದ್ರೆ ಕೊಡ್ತೀನಿ ಸರ್.
ಹತ್ತು ಲಕ್ಷ ಸಾವಿರ ಕೊಡ್ತೀರಾ?
ಹ್ಮ್.
ಒಂದು ಗಾಡಿಗೆ ಹತ್ತು ಲಕ್ಷ, ನಾಲ್ಕು ಗಾಡಿ ಐತೆ.
ಹ್ಮ್.
ಹ್ಮ್ ಹ್ಮ್ ಲೊಕೇಶನ್ ಎಲ್ಲಂದ್ರೆ?
Dharwad Shivaji circle, old P M C.
Okay okay update ಮಾಡ್ತೀವಿ ನಾ ಗಾಡಿ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ.